ಹಾಸನಾಂಬೆ ದರ್ಶನಕ್ಕೆ ಬಂದ ಹೆಬ್ಬಾಳ್ಕರ್ ಪರದಾಡಿದ್ದಾರೆ. ಸರತಿ ಸಾಲಲ್ಲಿ ಜನಸಂದಣಿಗೆ ಹೈರಾಣಾಗಿರುವ ಸಚಿವೆ ಸರತಿ ಸಾಲಲ್ಲೇ ನಿಂತ್ಕೊಂಡು ದೇವಿಯ ದರ್ಶನಕ್ಕೆ ಹೋಗ್ತಾರೆ. ಆದ್ರೆ ಜನಸಂದಣಿ ಹೆಚ್ಚಾಗಿದ್ದಂತ ಕಾರಣದಿಂದಾಗಿ ಸಚಿವೆ ಹೈರಾಣಾಗಿದ್ದಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶಿಷ್ಟಾಚಾರದ ಸಮಯ ಮುಗಿದ ಹಿನ್ನೆಲೆ ಒಂದು ಸಾವಿರ ರೂಪಾಯಿ ಟಿಕೆಟ್ ಅನ್ನ ಪಡೆದು ದರ್ಶನಕ್ಕೆ ಸಚಿವೆ ಮುಂದಾಗ್ತಾರೆ. ಸರತಿ ಸಾಲಲ್ಲಿ ಜನಸಂದಣಿ ಹೆಚ್ಚಾಗಿದ್ದರಿಂದ ಗಂಟೆಗಟ್ಟಲೆ ಸರತಿಯಲ್ಲಿ ನಿಂತಿರ್ತಾರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್. ಈ ಸಂದರ್ಭದಲ್ಲಿ ಸಾಲಿನಿಂದ ಸಚಿವರನ್ನ ಹೊರಗೆ ಕರೆತಂದ ಅಧಿಕಾರಿಗಳು ದೇಗುಲದ ಸಮೀಪದವರೆಗೆ ಸಾಲಿನಲ್ಲಿ ಬಂದಿದ್ದಂತಹ ಸಚಿವೆ ರಾಜಗೋಪುರದ ಮೂಲಕ ನಂತರ ಅಧಿಕಾರಿಗಳು ಅವರನ್ನ ಕರ್ಕೊಂಡು ಹೋಗ್ತಾರೆ. ಆಲ್ಮೋಸ್ಟ್ ದೇವಸ್ಥಾನದ ಹತ್ತಿರಕ್ಕೆ ಬಂದಿರ್ತಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಆದ್ರೆ ನಂತರ ಅದನ್ನ ಮನಗಂಡಂತಹ ಅಧಿಕಾರಿಗಳು ಅವ್ರನ್ನ ಹೋಗಿ ಅಲ್ಲಿಂದ ಕರ್ಕೊಂಡು ಬಂದು ರಾಜಗೋಪುರದ ಮುಖಾಂತರ ಅವ್ರನ್ನ ದೇವಸ್ಥಾನದ ಒಳಗಡೆ ಕರ್ಕೊಂಡೋಗಿ ದೇವರ ದರ್ಶನವನ್ನ ಮಾಡಿಸಲಾಗುತ್ತೆ. ಆದ್ರೆ ಹನ್ನೆರಡು ಗಂಟೆ ಒಳಗಡೆ ಬಂದಿದ್ರೆ ಶಿಷ್ಟಾಚಾರದ ಒಂದು ಸಮಯ ಇರುತ್ತೆ. ಅಂದ್ರೆ ವಿ ಐ ಪಿಗಳಿಗೆ ಅವ್ರಿಗೊಂದು ಸಮಯವನ್ನ ನಿಗದಿಪಡಿಸಲಾಗಿರುವಂಥದ್ದು. ಆದ್ರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹನ್ನೆರಡು ಗಂಟೆ ನಂತರ ಬಂದಂತ ಕಾರಣದಿಂದಾಗಿ ಅಲ್ಲಿ ಯಾರು ಕೂಡ ಅಧಿಕಾರಿಗಳು ಇರೋದಿಲ್ಲ. ಈ ಸಂದರ್ಭದಲ್ಲಿ ಒಂದ್ ಸಾವಿರ ರೂಪಾಯಿ ಟಿಕೆಟ್ ತಗೊಂಡು ಸರತಿ ಸಾಲಲ್ಲಿ ಹೋಗ್ತಾ ಇರ್ತಾರೆ. ಆಲ್ಮೋಸ್ಟ್ ದೇವಸ್ಥಾನದ ಹತ್ತತ್ರಕ್ಕೆ ಹೋಗಿರ್ತಾರೆ, ಇನ್ನೇ ದರ್ಶನದ ಬಳಿಗೆ ಹೋಗಿರ್ತಾರೆ. ಆಗ ಅಲ್ಲಿದ್ದಂತ ಅಧಿಕಾರಿಗಳು ಹೀಗೆ ಸಚಿವರು ಬಂದಿದ್ದಾರೆ ಅಂತ ಗೊತ್ತಾಗಿ ಅವ್ರನ್ನ ಸಾಲಿಂದ ಕರ್ಕೊಂಡು ಬಂದು ನೇರವಾಗಿ ದೇವರ ದರ್ಶನವನ್ನ ಪಡ್ ಕೊಡಿಸಿದ್ದಾರೆ.
ಎಸ್ ಪಿ ಅವರು ಹೇಳಿದರು, ಬೆಳಗ್ಗೆ ಹನ್ನೆರಡೂವರೆ ಮುಂಚೆ ಬಂದರೆ ತಮಗೆ ಅನುಕೂಲ ಆಗುತ್ತೆ ಅಂತ. ಆದರೆ ನಾನು ಹೇಳಿದೆ, ನಾನು ಎಷ್ಟು ಗಂಟೆಗೆ ಅಮ್ಮನವ್ರು ಕರೆಸ್ಕೊಳ್ತಾರೆ, ಹಾಸನಾಂಬೆ ಕರೆಸ್ಕೊಳ್ತಾರೆ, ನಾನು ಅಷ್ಟು ಗಂಟೆಗೆ ಬರ್ತೀನಂತ. ಸೊ ಸಾಮಾನು ಏನು ಅದು ಒಂದು ಸಾವಿರ ರೂಪಾಯಿಯ ಸರತಿ ಸಾಲಿನಲ್ಲಿ ನಿಲ್ಲಬೇಕಾಗತ್ತೆ ಅಂದರು. ಭಾಳ ಸಂತೋಷದಿಂದ ಖುಷಿಯಿಂದ ನಾನು ಕೂಡ ಅಮ್ಮನವರ ಒಂದು ದರ್ಶನ ಪಡೀಲಿಕ್ಕೆ ನಾನು ಕೂಡ ಸಾಮಾನ್ಯ ಭಕ್ತರ ಹಾಗೆ, ಎಲ್ಲ ಭಕ್ತರು ಒಂದೇ.